ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಮಧ್ಯಾಹ್ನದ ಮೇಲೆ ನಾನು ಚಿಕ್ಕ ಚಿಕ್ಕ ಪಾಟ್ಗಳೆಲ್ಲ ರೆಡಿ ಮಾಡ್ತೀನಲ್ಲ, ಅದರ ಅಪ್ಡೇಟ್ ಕೊಡ್ತೀನಿ. ರೀಪಾಟ್ ಮಾಡೋದೆಲ್ಲ ತೋರಿಸಲ್ಲ, ಮೇಲ್ಮೇಲೆ ತೋರಿಸ್ತೀನಿ ನೋಡಿ. ದಾಸವಾಳ ಮಾಡಬೇಕಿಲ್ಲಿ. ಗುಲಾಬಿ ಪಕ್ಕ ಸಾಮಂತಿಗೆ ಪಕ್ಕ ಇರೋ ದಾಸವಾಳದಲ್ಲಿ ಎಷ್ಟೊಂದು ಗಲೀಜು ಬೆಳೆದಿದ್ದಾವೆ. ಆಮೇಲೆ ಇದನ್ನು ಇವಾಗ ಕೆಲಸ ಆದಮೇಲೆ ಭಾನುವಾರ ಒಂದು ಸ್ವಲ್ಪ ಕೆಲಸ ಇದೆ, ಅದಾದಮೇಲೆ ಮಾಡ್ತೀನಿ. ಆಮೇಲೆ ಇದು ಡಬಲ್ ಪೆಟಲ್ಲು ಬಿಡ್ತಾಯಿತ್ತಲ್ವ ಪಿಂಕು ದಾಸವಾಳ, ಅದರಲ್ಲಿ ಇವತ್ತು ಸಿಂಗಲ್ ಪೆಟಲು ಮಧ್ಯ ಮೆರೂನ್ ಇದೆ. ತುಂಬ ಖುಷಿ ಆಯಿತು ನೋಡಿಬಿಟ್ಟು. ಸಾಮಾನ್ಯ ಡಬಲ್ ಪೆಟಲ್ ಡಬಲೇ ಬಿಡುತ್ತೆ, ಇನ್ನೊಂದು ರೆಂಬೆಲಿ ಈ ಥರ ಸಿಂಗಲ್ ಪೆಟಲ್ ಬಿಟ್ಟಿರೋದು ಖುಷಿ ಅನ್ನಿಸ್ತು ನೋಡಿ. ಇದೇ ಫಸ್ಟ್ ಸರಿ ಬಿಟ್ಟಿರೋದು, ಒಂದೇ ಗಿಡದಲ್ಲೇ ಎರಡು ಥರ ಹೂವು ನೋಡಿ ಖುಷಿ ಆಯಿತು. ನೋಡಬೇಕು ಇದೇನು ಕಂಟಿನ್ಯೂ ಆಗುತ್ತೋ ಆಮೇಲೆ ನಿಂತೋಗುತ್ತೋ ಗೊತ್ತಿಲ್ಲ. ಬೆಳಗ್ಗೆ 9 ಗಂಟೆಗೆ ಬಂದಿದ್ದೀನಿ, ಇನ್ನೂ ಅರಳಿಲ್ಲ ಇವು. ಕಾಫಿ ಕೊಡೋಕ್ಕೆ ಬಂದಾಗ ನಮ್ಮ ಹಳೆಯಂಗೆ ಹಂಗೆ ವಿಡಿಯೋ ಮಾಡಿದೆ. ಅದಾದಮೇಲೂ ಇನ್ನೂ ಚಳಿ ಇರುತ್ತೆ, ಅದರಿಂದ ಹೋಗ್ಬಿಟ್ಟು ನಾನು ಮಧ್ಯಾಹ್ನದ ಮೇಲೆ ಬಂದು ನನ್ನ ಕೈಲಾಗಿರೋವು ಚಿಕ್ಕ ಚಿಕ್ಕ ಪಾಟ್ ಯಾವಾರು ಇದ್ರಿಗಿನ ಅವನ್ನೆಲ್ಲ ಒಂದು ಕಡೆ ಇಟ್ಕೊಂಡು ನನ್ನ ಅವತ್ತು ಎಷ್ಟಾಗುತ್ತೋ ಅಷ್ಟು ರೀಪಾಟ್ ಮಾಡೋದು ಅಥವಾ ಪಾಟ್ಗಳು ಕ್ಲೀನ್ ಮಾಡೋದು, ನನಗೇನಾಗುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತೀನಿ. ನೋಡಿ ಇಲ್ಲಿ ಮಿಲಿಬಗ್ ಇತ್ತು, ನೋಡಿರ್ಬೋದು ನೀವು ಇವಾಗ ವೈಟು. ಅದು ಆ ಥರ ಚಿಕ್ಕದೇ ಇರೋ ಒಂದೊಂದೇ ಇರ್ಬೇಕಾದ್ರೆ ನಾವು ಖಾಲಿ ಮಾಡೋ ಕೈಯಲ್ಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದು ಮುಂದೆ ಬೆಳೆಯಲ್ಲ. ನೋಡಿ ಇವಾಗ ಹಂಗೆ ಬಂದಿದ್ನಲ್ಲ, ಸ್ವಲ್ಪ ಹೂವನು ಕಿತ್ಕೊಂಡು ಹೋದೆ. ಕಿತ್ಕೊಂಡು ಹೋಗಿ ಹಂಗೆ ಇದು ಮಧ್ಯಾಹ್ನದ ಮೇಲೆ ಬಂದಿದ್ದೀನಿ. ಮಧ್ಯಾಹ್ನ 12:30 ಬಂದಾಗ ನಾನು ಬಿಸಿಲಿತ್ತು. ಆವಾಗ ಈ ಚೇಪೆಕಾಯಿ ಸ್ವಲ್ಪ ಒಂದು ರೌಂಡು ಹೋಗಿ ಬಂದೆ, ಆ ಕಡೆ ಎಲ್ಲ ಕ್ಲೀನ್ ಮಾಡಿದ್ವಲ್ಲ ನೋಡೋಣ ಅಂತ. ಚೇಪೆಕಾಯಿ ಒಂದೇ ಗಿಡದಲ್ಲೇ ಸುಮಾರು 9 ಹಣ್ಣಿದೆ, ನೋಡಬೇಕು, ನೋಡಿ ಖುಷಿ ಆಯಿತು. ಅದರಲ್ಲಿ ಒಂದು ಬಂಚಲ್ಲಿ ಮಾತ್ರ 4-5 ಹಣ್ಣಿದೆ. ಯಾವಾಗಲೂ ಆತ ಅಷ್ಟೊಂದು ಬಿಡ್ತಿರ್ಲಿಲ್ಲ, ಈ ಸರಿನೇ ಬಿಟ್ಟಿರೋದು. ತುಂಬ ಚೆನ್ನಾಗಿ ಫಾಸ್ಟಾಗಿ ಬೆಳೆದ್ವಿದು, ಆನ್ಲೈನಿಂದ ತರಿಸಿದ್ದು. ಅದಾದಮೇಲೆ ನೋಡಿ ಒಂದು ದಾಸವಾಳ ಹೋದ ವರ್ಷ ಕಟಿಂಗ್ ಇಟ್ಕೊಂಡಿದ್ದೆ ಇದು ನಾನು, ಯಾವ ಹೂವು ಅಂತ ಬಿಟ್ಟಿಲ್ಲ. ನರ್ಸರಿ ಪಾಟಲ್ಲಿರೋದಕ್ಕೆ ಅವು ಬೇರು ಬಿಟ್ಕೊಂಡಿದ್ದಾವೆ, ಹೂವು ಬಿಟ್ಟಿಲ್ಲ ಸರಿಯಾಗಿ. ಸರಿ ಇವನ್ನ ಇವಾಗ ಹೆಂಗೋ ಪಾಟ್ ಖಾಲಿ ಇದ್ವಲ್ವ, ಶಂಖಪುಷ್ಪದ್ದು, ಆಮೇಲೆ ಇನ್ನೆರಡು ಪಾಟು, ಇದೇ ಪಾಟು ಇದೇ ಥರದ್ದು ಇನ್ನೊಂದು ಪಾಟಲ್ಲಿ ನಾನು ದಾಸವಾಳ ಕ್ಲೀನ್ ಮಾಡ್ಕೊತೀನಿ. ಇವು ಬಕೆಟ್ಗಳಲ್ಲಿ ಮಣ್ಣು ತೆಗಿಬೇಕು, ಅದು ಇವತ್ತು ತೆಗಿಯಲ್ಲ, ಅದು ಪೂರ್ತಿ ತೆಗೆದು ಮಣ್ಣು ಖಾಲಿ ಮಾಡಿ ಆ ಬಕೆಟಲ್ಲಿ ಬೇರೆ ಏನಾರು ಹಾಕಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ 2 ದಾಸವಾಳ ಅದನ್ನು ರೀಪಾಟ್ ಮಾಡ್ಕೊತೀನಿ. ಇನ್ನು ಮಿಕ್ಕಿದ ಪಾಟು ಶಂಖಪುಷ್ಪದ್ದಿದೆ ನೋಡಿ, ಕಲರ್ ಚೇಂಜ್ ಆಗಿದ್ದಾವಲ್ಲ, ಅವು ತುಂಬ ಲೋ ಕ್ವಾಲಿಟಿ. ಈ ಥರ ಲೋ ಕ್ವಾಲಿಟಿ ಇದ್ದಾಗ ಈ ಬಿಸಿಲಿಗೆ ಈ ಥರ ಕಲರ್ ಚೇಂಜ್ ಆಗುತ್ತೆ. ಅದಾದಮೇಲೆ ನಾನು ಯಾವ್ಯಾವ ಗಿಡ ರೀಪಾಟ್ ಮಾಡಿದೆ ಅಂತ ರೀಪಾಟ್ ಮಾಡಿರೋ ವಿಡಿಯೋ ಹಾಕಿಲ್ಲ. ಅದರಲ್ಲಿ 4 ನೋಡಿ, ಅದು ಎತ್ತವಾಗ ಕಂಠ ಮುರಿದೋಯ್ತು ಪಾಟ್ಗಳದ್ದು. ಅದರಲ್ಲಿ ನಾನೆಲ್ಲ ಕನಕಾಂಬ್ರ ಗಿಡ, 4 ಕನಕಾಂಬ್ರ, ಹಿಂದ್ಗಡೆ ಇರೋವು ಮಾಮೂಲಿ ಕನಕಾಂಬ್ರ, ಮುಂದೆ ಇರೋವು ಚೈನಾ ಕನಕಾಂಬ್ರ ಅಂತ 4 ರೀಪಾಟ್ ಮಾಡಿದೆ.
ಆಮೇಲೆ 3 ದಾಸವಾಳ ಮಾಡಿದ್ದೀನಿ, ಇನ್ನೊಂದು ಪಾಟ್ ಸಿಕ್ತು, ಅದನ್ನು ಮಾಡಿದ್ದೀನಿ ಸೇಮ್ ಪಾಟಲ್ಲಿ. ಇನ್ನು ಒಂದು ದೇವಗಣಗ್ಲೆ ಕಟಿಂಗ್ ಇಟ್ಟಿದ್ದೆ, ಪಿಂಕ್ ಕಲರು, ಅದು ಬಂದಿತ್ತು, ಬೇರು ಸರಿಯಾಗಿ ಬಂದಿಲ್ಲ, ಆದರೂ ಇಟ್ಟಿದ್ದೀನಿ, ನೋಡಬೇಕು. ಅದಾದಮೇಲೆ ಇದೆಲ್ಲ ತೊಳೆದಿದ್ದೀನಿ. ನಾನು ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಕೆಳಗಡೆನೆ ಮಣ್ಣು ಅದು ಎಲ್ಲ ಬಿದ್ದಿರುತ್ತಲ್ವ, ಅದೆಲ್ಲ ತೊಳೆದಿದ್ದೀನಿ. ಇಲ್ಲಿ ನೆರಳಿತ್ತು ಅಂತ ಅವಾಗ ಬಿಸಿಲಲ್ಲಿ 2:30 ಆಗಿತ್ತು ಮಾಡೋಷ್ಟೊತ್ತಿಗೆ, ಇಲ್ಲೇ ಇಟ್ಬಿಟ್ಟು ಹೋಗಿದ್ದೆ ನಾನು. ಆಮೇಲೆ ಸಾಯಂಕಾಲ ಬಂದು ನನ್ನ ಮೊಮ್ಮಗನ ಕೈಲೇ ಎಲ್ಲಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಪಾಟು ಕ್ಲೀನಿಂಗ್ ಮಾಡಿರೋವೆಲ್ಲ ಲೈನು ಲೈನು ಪಕ್ಕ ಪಕ್ಕನೇ ಇಟ್ಕೊಂಡು ಹೋಗ್ತಾಯಿದ್ದೀನಿ. ಆವಾಗ ನಮ್ಗೆ ಒಂದು ಕಡೆಯಿಂದ ಗಾರ್ಡನ್ ಕ್ಲೀನಾಗಿರೋದು ಚೆನ್ನಾಗಿ ಕಾಣುತ್ತೆ ಅಂತ. ಇಲ್ಲಿ ಸ್ವಲ್ಪ ಜಾಗನೂ ಇತ್ತು, ಅಲ್ಲೆಲ್ಲ ನೀಟಾಗಿ ಕಸ ಗುಡಿಸ್ಬಿಟ್ಟು ನಾನು ಇವಾಗ ಆ ಪಾಟ್ಗಳು ಅಲ್ಲಿ ಜೋಡಿಸ್ತಾ ಇದ್ದೀನಿ. ಫಸ್ಟು ಇವು ದೊಡ್ಡ ಕನಕಾಂಬ್ರ, ಅವನು ಮಾಮೂಲಿ, ಈ ಪಕ್ಕದಲ್ಲಿರೋವು ಚೈನಾ ಕನಕಾಂಬ್ರ. ಆಮೇಲೆ ಇವೆಲ್ಲ ಗಲಾಡಿಯ, ಅಲ್ಲಿ ಹಣ್ಣಿನ ಗಿಡದ ಹತ್ರ ಇಟ್ಟಿದ್ನಲ್ಲ, ಅಲ್ಲೆಲ್ಲ ಬರೀ ದಾಸವಾಳ ಇಡೋಣ, ಚಿಕ್ಕ ಪಾಟ್ ಇವಾಗ ರಿಪೋರ್ಟ್ ಮಾಡಿ ತೋರಿಸಿದ್ನಲ್ಲ ಕೆಂಪು ಕಲರ್ದು, ಆ ಥರ ಪಾಟು ಚಿಕ್ಕ ಚಿಕ್ಕ ಗಿಡಗಳೆಲ್ಲ ದಾಸವಾಳ ಅಲ್ಲಿಟ್ಕೊತಾ ಇದ್ದೀನಿ. ಅಲ್ಲಿರೋ ಪಾಟ್ಗಳು ತಂದು ಇಲ್ಲಿ ಇಟ್ಟಿದ್ದೀನಿ. ಇವು ಫಸ್ಟು ರಿಪಾಟ್ ಮಾಡಿದ್ದು. ಇವನ್ನ ಈ ಥರ ಜೋಡಿಸ್ಕೊಂಡು ಹೋದರೆ ಮುಂದೆ ಇನ್ನೂ ದಾಸವಾಳ ಇದೆ, ಇದ್ರ ಮುಂದೆ ದಾಸವಾಳ, ಆಮೇಲೆ ಬೇರೆ ಬೇರೆ ಕನಕಾಂಬ್ರ ಇನ್ನೂ ಇದೆ ಕ್ಲೀನ್ ಮಾಡೋದು. ಇದಿಷ್ಟು ಮಾಡ್ಬೇಕು ನೋಡಿ, ಇದಿಷ್ಟು ಲೈನ್ ಮಾಡಿದರೆ ಇದು 4ನೇ ಲೈನು. ಒಂದು ಲೈನಲ್ಲಿ 2 ಸಾಲು ಗಿಡ ಇದೆ. ಇಲ್ಲಿ ಗುಲಾಬಿ ಗಿಡ ಪಕ್ಕದಲ್ಲಿರೋದು, ಗುಲಾಬಿ ಗಿಡದಲ್ಲಿ ನೋಡಿ ಇದಿಷ್ಟು ಮಾಡಬೇಕು. ಗುಲಾಬಿ ಗಿಡದಲ್ಲಿ ಗುಲಾಬಿ ಗಿಡ ಆದ ತಕ್ಷಣ ಇಲ್ಲಿ ಪತ್ರೆ ಗಿಡ ಬರುತ್ತೆ, ಅಲ್ಲಿಂದ ಪೂರ್ತಿ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಇಲ್ಲೆಲ್ಲ ಬರೀ ದಾಸವಾಳನೇ ಇರೋದು. ಅದರಿಂದ ಸ್ವಲ್ಪ ಮಣ್ಣು ಕೆದ್ಕೋದು, ರೀಪಾಟ್ ಮಾಡೋವು ಅಪರೂಪ ಇದ್ದಾವೆ. ಈ ಸರಿ ರೀಪಾಟ್ ಜಾಸ್ತಿ ಮಾಡೋಕ್ಕೋಗಲ್ಲ, ಹೋದ ಸರಿ ಎಲ್ಲನೂ ಮಾಡಿದ್ದೆ, ಈ ಸರಿ ಮಾಡೋಕ್ಕೋಗಲ್ಲ. ಯಾವಕ್ಕೆ ಮುಖ್ಯನೋ ಅವಕ್ಕೆ ಮಾಡ್ತೀನಿ, ಮಿಕ್ಕಿದ್ದಿಲ್ಲ. ಅದೆಲ್ಲ ಮುಗಿಸಿದರೆ ನೋಡಿ ಇದೆಲ್ಲ 4 ಸಾಲು ನಾನು ಗಾರ್ಡನ್ ಕ್ಲೀನ್ ಮಾಡ್ದಂಗೆ ಆಗುತ್ತೆ. ಒಂದೊಂದು ಸಾಲಲ್ಲಿ ಏನಿಲ್ಲ ಅಂದ್ರೂ 35, 40, 45 ಪಾಟ್ ಇದ್ದಾವೆ. ಇಷ್ಟು ಮಾಡಿದ್ದೀನಿ. ಫಸ್ಟು ಹೇಳಿದ್ದೀನಿ ಸಾಮಂತಿಗೆನೂ 30 ಇತ್ತು, ಗುಲಾಬಿನೂ 30 ಇತ್ತು ಅಂತ. ಅವಾದಮೇಲೆ ಮಿಕ್ಕಿದ್ದು ಮುಂದ್ಗಡೆ ಇರೋವೆಲ್ಲ ದಾಸವಾಳ. ಈ ಥರ ಇವಾಗ ಕಾಣಿಸ್ತಾ ಇದೆ. ಕತ್ಲಾಗಿತ್ತು ನಾವು ಬಂದಾಗ ಆಗಲೇ. ಆ ಪಾಟೆಲ್ಲ ಎತ್ತಿಡೋಷ್ಟೊತ್ತಿಗೆ ಕತ್ತಲೆ ಆಯಿತು. ಫ್ಲಾಶ್ ಲೈಟ್ ಹಾಕಿ ತೆಗ್ದೀನಿ. ಕ್ಲೀನ್ ಆದಮೇಲೆ ನೋಡಿ ಈ ಥರ ಗಾರ್ಡನ್ ಚೆನ್ನಾಗಿ ಕಾಣುತ್ತೆ. ಆದರೆ ಗಿಡಗಳು ಹೈಟಾಗಿ ಬೆಳೆದು ನೋಡಿರ್ತೀವಲ್ವ, ಇವಾಗ ಚಿಕ್ಕ ಚಿಕ್ಕದಾಗಿರೋದಕ್ಕೆ ಬೋರ್ಡ್ ಬೋರ್ಡ್ ಕಾಣುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.